ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತೀ ಯತ್ರ ಸಂತತಿ. ಶ್ರೋತೃಗಳಿಗೆ ಶ್ರೀ ಸ್ಕಾಂದ ಮಹಾಪುರಾಣದ ಎರಡನೆಯ ವೈಷ್ಣವ ಖಂಡದ ಪುರುಷೋತ್ತಮ ಕ್ಷೇತ್ರ ಮಹಾತ್ಮ್ಯದ ಜೈಮಿನಿ ಋಷಿ ಸಂವಾದದಲ್ಲಿ ಇಂದ್ರದ್ಯುಮ್ನ ಕೃತ ಭಗವತ್ ಸ್ತುತಿ, ದಾರುಮೂರ್ತಿ ಸ್ಥಾಪನೆಗಾಗಿ ಭಗವಂತನು ಆಜ್ಞಾಪಿಸಿದುದು ಎಂಬ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಜೈಮಿನಿಯು ಹೇಳುತ್ತಾನೆ, ಎಲೈ ಮುನಿಗಳಿರ ಕೇಳಿರಿ. ಆ ಬಳಿಕ ಇಂದ್ರದ್ಯುಮ್ನ ಮಹಾರಾಜನು ಬ್ರಹ್ಮಲೋಕದಿಂದ ಹೊರಟು ಭೂಲೋಕಕ್ಕೈ ತಂದು ಪುರುಷೋತ್ತಮ ಕ್ಷೇತ್ರವನ್ನು ಸೇರಿ ಅಲ್ಲಿ ಶ್ರೀ ಜಗನ್ನಾಥ ಸ್ವಾಮಿಯನ್ನು ಸಂದರ್ಶಿಸಿ ಬಹಳ ಕಾಲವಾಗಿದ್ದುದರಿಂದ ಆತನನ್ನು ಕಂಡೊಡನೆಯೇ ಉತ್ಕಂಠಿತ ಮನಸ್ಕನು ರೋಮಾಂಚಿತ ಗಾತ್ರನೂ ಆಗಿ ಒಡನೆಯೇ ದೀರ್ಘದಂಡ ಪ್ರಣಾಮವನ್ನೆಸಗಿದನು. ಬ್ರಹ್ಮಣ್ಯ ದೇವನಾಗಿ ಗೋಬ್ರಾಹ್ಮಣರಿಗೆ ಹಿತಂಕರನಾಗಿ ಪ್ರಣತರಾದ ಭಕ್ತ ಜನರ ಸಂಕಟಗಳನ್ನು ಪರಿಹರಿಸುವವನಾಗಿ ಧರ್ಮಾರ್ಥ ಕಾಮ ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳನ್ನು ದಯಗೈಯುವ ಪ್ರಭುವಾಗಿರುವ ಓ ಜಗನ್ನಾಥನೇ, ನಿನಗೆ ನಮಸ್ಕಾರವು. ಅಕಾರ ಉಕಾರ ಮಕಾರ ಸಹಿತವಾದ ಪ್ರಣವ ಸ್ವರೂಪನು, ಸತ್ವ ರಜಸ್ತಮೋ ಗುಣಯುಕ್ತನಾಗಿ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವ ಸರ್ವಶಕ್ತನು, ವಾಸುದೇವನು, ಶುದ್ಧ ಜ್ಞಾನ ಸ್ವರೂಪನು, ಹಿರಣ್ಯಗರ್ಭನು, ಪ್ರಧಾನ ಪುರುಷನು, ಅವ್ಯಕ್ತ ರೂಪನು ಆಗಿರುವ ಓ ಪರಮಾತ್ಮ, ನಿನಗೆ ನಮಸ್ಕಾರವು. ಎಲೈ ದ್ವಿಜರೆ, ಇಂತು ಸ್ತುತಿಸುತ್ತಾ ಆ ಭೂಪನು ಆನಂದ ಬಾಷ್ಪಗಳು ತುಂಬಿದ ಕಂಗಳುಳ್ಳವನಾಗಿ ಭಕ್ತಿ ಭರಿತನಾಗಿ ಪುನಃ ಪುನಃ ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿದನು. ತರುವಾಯ ಇತರ ದೇವತೆಗಳೆಲ್ಲರೂ ಅಲ್ಲಿಗೈ ತಂದು ಆ ಸ್ವಾಮಿಯನ್ನು ನಮಸ್ಕರಿಸಿ ಕೃತಾಂಜಲಿ ಪುಟರಾಗಿ ಸಂತೋಷದಿಂದ ಈ ಪ್ರಕಾರವಾಗಿ ಸ್ತುತಿಸಿದರು. ದೇವತೆಗಳು ಸ್ತುತಿಸುತ್ತಾರೆ, ಸರ್ವ ಪ್ರಾಣಿಗಳ ಸಮಷ್ಟಿ ರೂಪನು, ಬ್ರಹ್ಮಾಂಡ ರೂಪನು, ವಿರಾಜನು ಆಗಿರುವ ಓ ಪರಬ್ರಹ್ಮ ಮೂರ್ತಿಯೇ, ಸಹಸ್ರ ಶೀರ್ಷನು ಅಂದರೆ ಅನಂತ ಶೀರ್ಷನು, ಪರಮ ಪುರುಷನು, ಸಹಸ್ರಾಕ್ಷನು, ಸಹಸ್ರಪಾದನು, ಭೂಮಂಡಲವೆಲ್ಲವನ್ನು ವ್ಯಾಪಿಸಿ ಅದಕ್ಕೂ ಮೀರಿ ಹತ್ತು ಅಂಗುಲಗಳಷ್ಟು ಪ್ರದೇಶವನ್ನು ಅಧಿಷ್ಠಿಸಿರುವವನು ನೀನೇ. ಪರಮಾತ್ಮನೆಂದು ಗಾನ ಮಾಡಲ್ಪಡುವ ಬ್ರಹ್ಮನೇ ಪರಮಪುರುಷನಾದ ನೀನಾಗಿರುವೆ. ಪುರುಷನಾದ ನೀನೇ ಕಳೆದುದು, ಈಗ ನಡೆಯುವುದು, ಮುಂದೆ ಆಗುವುದು ಆದ ಸಮಸ್ತವೂ ಆಗಿರುವೆ. ಪರಮ ಪುರುಷನಾದ ನಿನ್ನ ಮಹಿಮೆಯು ಇಂತಹುದು, ಇನ್ನೂ ಅತಿಶಯವಾದುದು. ನೀನು ಪುರುಷೋತ್ತಮನು ಪ್ರಭುವೇ. ನಿನ್ನ ಒಂದಂಶವೇ ಸಮಸ್ತ ಭೂತಗಳು ಆಗಿರುವವು. ನಿನ್ನ ಮೂರಂಶಗಳು ದೇವಲೋಕದಲ್ಲಿ ಅಮೃತವಾಗಿರುವವು. ಎಲೈ ಸ್ವಾಮಿಯೇ, ನಿನ್ನಿಂದಲೇ ಛಂದಶಾಸ್ತ್ರಗಳು ಹುಟ್ಟಿದವು. ನಿನ್ನಿಂದಲೇ ಯಜ್ಞಪುರುಷನು ಉದಿಸಿದನು. ಕುದುರೆಗಳು, ಆಕಳುಗಳು, ಮೇಕೆ ಮೊದಲಾದ ಯಜ್ಞ ಪಶುಗಳು ನಿನ್ನಿಂದಲೇ ಜನಿಸಿದವು. ಬ್ರಾಹ್ಮಣರು ನಿನ್ನ ಮುಖದಿಂದಲೂ, ಕ್ಷತ್ರಿಯರು ನಿನ್ನ ಬಾಹುಗಳಿಂದಲೂ, ವೈಶ್ಯರು ನಿನ್ನ ತೊಡೆಗಳಿಂದಲೂ, ಶೂದ್ರರು ನಿನ್ನ ಕಾಲುಗಳಿಂದಲೂ ಹುಟ್ಟಿ ಬಂದರು. ನಿನ್ನ ಮನಸ್ಸಿನಿಂದ ಚಂದ್ರನು, ಕಣ್ಣುಗಳಿಂದ ಸೂರ್ಯರು, ಕಿವಿಗಳಿಂದ ವಾಯುವು, ಪ್ರಾಣಗಳಿಂದಲೂ ಜಿಹ್ವೆಯಿಂದಲೂ ಯಜ್ಞೇಶ್ವರನು ಹುಟ್ಟಿದರು. ನಿನ್ನ ನಾಭಿ ಪ್ರದೇಶದಿಂದ ಗಗನವು, ಮೂರ್ಛಾನದಿಂದ ನಾಕಲೋಕವೂ ಉಂಟಾದವು.
ನಿನ್ನ ಅಡಿಗಳಿಂದ ಈ ಧರೆಯುಂಟಾಗಿತು. ನಿನ್ನ ಕಿವಿಗಳಿಂದ ಎಂಟು ದಿಕ್ಕುಗಳು ಉಂಟಾದವು. ನಿನ್ನಿಂದಲೇ ಗಾಯತ್ರ್ಯಾದಿ ಸಪ್ತ ಪರಿಧಿಗಳು, ಇಪ್ಪತ್ತೊಂದು ದ್ವಾದಶ ಮಾಸಗಳು, ಪಂಚ ಋತುಗಳು, ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳು, ಆದಿತ್ಯ ಎಂಬ ಸಮಿತ್ತುಗಳು, ಚರಾಚರಗಳಾದ ಸರ್ವ ಭಾವಗಳು ನಿನ್ನಿಂದಲೇ ಉಂಟಾದವು. ನೀನೇ ಜಗತ್ತುಗಳಿಗೆಲ್ಲ ನಾಥನು, ನೀನೇ ಅವುಗಳನ್ನು ಪರಿಪಾಲಿಸುವವನು. ಓ ಪರಮೇಶ್ವರ, ನೀನು ಉಗ್ರ ರೂಪಧರನಾಗಿ ಈ ಜಗತ್ತುಗಳನ್ನು ಸಂಹರಿಸುವವನು ಆಗಿರುವೆ. ಎಲೈ ವಿರಾಟ್ ಪುರುಷನೇ, ಯಜ್ಞ ಸ್ವರೂಪನು, ಯಜ್ಞಾಂಶನು, ಯಜ್ಞೇಶನು, ಪರಾತ್ಪರನು, ಶಬ್ದ ಬ್ರಹ್ಮಪರನು ಆ ನೀನೇ ಆಗಿ ಸಾಕ್ಷಾತ್ ಶಬ್ದ ಬ್ರಹ್ಮವೇ ನೀನಾಗಿರುವೆ. ಓ ಜಗನ್ನಾಥ, ಸ್ವರಾಜನು ಸಾಮ್ರಾಜನು ನೀನೇ. ಓ ಜಗತ್ಪತಿಯೇ, ನೀನು ಜಗನ್ಮಯನಾದುದರಿಂದ ಈ ಬ್ರಹ್ಮಾಂಡದ ಕೆಳಗೂ ಮೇಲೂ ಅಡ್ಡಲಾಗಿಯೂ ನೀನೇ ವ್ಯಾಪಿಸಿರುತ್ತೀಯೆ. ಯಾಜ್ಞಿಕರು ನಿನ್ನನ್ನು ಉದ್ದೇಶಿಸಿ ಯಜ್ಞಗಳನ್ನು ಮಾಡುತ್ತಾ ಕಡೆಗೆ ನಿನ್ನ ಪರಮ ಪದವಿಯನ್ನು ಪಡೆಯುತ್ತಾರೆ. ಭುಜಿಸಬೇಕಾದ ವಸ್ತುವು, ಭುಜಿಸುವವನು, ಹವಿಸ್ಸು, ಹೋತ್ರವು, ಹವನವು ಎಲ್ಲವೂ ಫಲಪ್ರದವನಾದ ನೀನೇ ಆಗಿರುವೆ. ಎಲೈ ಪ್ರಭುವೆ, ಸಮಸ್ತ ಕರ್ಮಗಳ ಫಲಗಳನ್ನು ಭೋಗಿಸುವವನು ನೀನೇ. ಸಹಸ್ರ ಸಮಸ್ತ ಕರ್ಮಗಳ ಸ್ವರೂಪದಿಂದ ಇರುವವನು ನೀನೇ. ಸಮಸ್ತ ಕರ್ಮಗಳಿಗೂ ಉಪಕರಣ ರೂಪನಾಗಿ ನೀನೇ ಸರ್ವ ಕರ್ಮ ಫಲಪ್ರದನೂ ಆಗಿರುವೆ. ಸಕಲ ಕರ್ಮಗಳಿಗೂ ಪ್ರೇರಕನಾಗಿ ಆ ಕರ್ಮಗಳನ್ನು ಮಾಡಿದ ಬಳಿಕ ಅವವುಗಳಿಗೆ ಅನುಗುಣವಾದ ಫಲಗಳನ್ನು ಅನುಗ್ರಹಿಸುವ ಸ್ವಾಮಿಯು ನೀನೇ. ಧರ್ಮ ಕಾಮಾರ್ಥಗಳು ಭಕ್ತರಿಗೆ ಸಿದ್ಧಿಸುವಂತೆ ಎಸಗುವವನು ನೀನೇ. ಓ ಹೃಷಿಕೇಶ, ನಿನ್ನನ್ನು ಬಿಟ್ಟರೆ ಮೋಕ್ಷವನ್ನು ದಯಪಾಲಿಸುವವನು ಮತ್ತಾವನಿರುವನು? ಪ್ರಭು, ನಿನಗೆ ನಮಸ್ಕಾರವು. ಅನಂತನು, ಸಹಸ್ರಮೂರ್ತಿಯು, ಸಹಸ್ರನೇತ್ರ, ಸಹಸ್ರಪಾದ, ಸಹಸ್ರ ಬಾಹುಗಳುಳ್ಳವನು, ಸಹಸ್ರ ನಾಮಗಳುಳ್ಳ ಪರಮ ಪುರುಷನು, ಶಾಶ್ವತನು, ಸಹಸ್ರಕೋಟಿ ಯುಗಗಳನ್ನು ಧರಿಸಿ ಪ್ರವರ್ತನಗೊಳಿಸಿ ಸೃಷ್ಟ್ಯಾದಿಗಳಿಗೆ ಕಾರಣನಾದವನು ಆದ ಓ ಪುರುಷೋತ್ತಮ, ನಿನಗೆ ನಮೋ ನಮಃ. ಪ್ರಭುವೇ, ಅಧಿಕಾರಗಳಿಂದ ಚ್ಯುತರಾಗಿ ನಾವೆಲ್ಲರೂ ಪ್ರಪನ್ನರಾಗಿ ನಿನ್ನನ್ನು ಶರಣು ಹೊಂದಿರುವೆವು. ಎಲೈ ಪುಂಡರೀಕಾಕ್ಷನೇ, ಗತಿಯೇ ಇಲ್ಲದೆ ನೀನೇ ಗತಿಯೆಂದು ನಂಬಿರುವ ನಮಗೆ ಗತಿಯಾಗು. ಸಂಸಾರ ಸಾಗರದಲ್ಲಿ ಬಿದ್ದಿರುವ ಜಂತುವಿಗೆ ಶರಣಾಗುವವನು ಪ್ರಭುವಾದ ನೀನೊಬ್ಬನೇ. ನೀನ್ ನೀನೇ ಸೃಷ್ಟಿಸಿದ ಈ ಜಗತ್ತಿನಲ್ಲಿ ನಿನಗೆ ಸಮಾನನಾದ ದೀನ ಪರಿಪಾಲಕನು ಮತ್ತಾವನೂ ಇರುವುದಿಲ್ಲವು. ಎಲೈ ಜಗತ್ಪ್ರಭುವೇ, ನೀನು ದೀನರಿಗೂ ಅನಾಥರಿಗೂ ತಂದೆಯಾದವನು. ಜಗದೀಶ, ಸಮಸ್ತ ಆಪತ್ತುಗಳನ್ನು ನಿವಾರಿಸುವವನಾದ ನೀನೇ ಸಮಸ್ತವನ್ನು ಸಮಸ್ತರನ್ನು ಪಾಲಿಸುವವನು. ಪಾಲಿಸಬೇಕಾದ ಜಗತ್ಸ್ವರೂಪನು ನೀನೇ ಆಗಿರುವೆ. ಎಲೈ ವಿಷ್ಣುವೇ, ಜಗನ್ನಾಥ, ಪರಮೇಶ್ವರ, ನಮ್ಮನ್ನು ಕಾಪಾಡು. ಕಮಲಾಕಾಂತ, ನಿನ್ನನ್ನು ಬಿಟ್ಟರೆ ನಮ್ಮನ್ನು ಕಾಪಾಡಲು ಸಮರ್ಥರು ಸಮರ್ಥರಾದವರು ಯಾರಿರುವರು? ಓ ಸರ್ವಭೂತಾಂತರ್ಯಾಮಿಯೇ, ಸಮಸ್ತ ತೇಜಸ್ಸುಗಳಿಗೂ ನಿಧಿಸ್ವರೂಪನಾಗಿರುವ ನಿನಗೆ ನಮೋ ನಮಃ.
ಎಲೈ ಮಹರ್ಷಿಗಳಿರ, ಆ ದೇವತೆಗಳು ಇಂತು ಸ್ತುತಿಸಿದ ಬಳಿಕ ಅಡಿಗಡಿಗೂ ಆ ಪರಮಾತ್ಮನನ್ನು ಸ್ಮರಿಸು ನಮಸ್ಕರಿಸುತ್ತಾ ಇಂದ್ರದ್ಯುಮ್ನನೊಡನೆ ಹೊರಟವರಾಗಿ ಶ್ರೀ ನೃಸಿಂಹಮೂರ್ತಿಯ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಆ ನೃಸಿಂಹಮೂರ್ತಿ ಸ್ವಾಮಿಗೆ ಭಕ್ತಿಪೂರ್ವಕವಾಗಿ ಪೂಜೆಯನ್ನು ಸಲ್ಲಿಸಿ ಉತ್ತಮವಾದ ಪ್ರಾಸಾದವು ಕಂಗೊಳಿಸುತ್ತಲಿದ್ದ ನೀಲಾಚಲದ ಶಿಖರಕ್ಕೆ ಜಗನ್ನಾಥ ಸ್ವಾಮಿಯ ಪ್ರತಿಷ್ಠಾಪನೆಯ ಸಂಭಾರಗಳ ನಿಮಿತ್ತವಾಗಿ ಕುಬೇರನೊಡಗೂಡಿ ಬಂದರು. ಅಲ್ಲಿಯಾದರೂ ಅವರೆಲ್ಲರೂ ಗಗನ ಮಂಡಲದಲ್ಲಿ ಎತ್ತೆತ್ತಲು ವ್ಯಾಪಿಸಿರುವುದಾಗಿಯೂ ಬಹು ಎತ್ತರವಾದುದಾಗಿಯೂ ಸೂರ್ಯನ ಗಮನವನ್ನು ತಡೆಯಲು ಮೇಲಕ್ಕೆದ್ದಿರುವ ವಿಂಧ್ಯಗಿರಿಯಂತೆ ಇರುವುದಾಗಿಯೂ ಕಂಗೊಳಿಸುತ್ತಿದ್ದ ಆ ದಿವ್ಯ ಪ್ರಾಸಾದವನ್ನು ಕಂಡರು. ಆ ಪ್ರಾಸಾದವು ದಶ ದಿಶೆಗಳಲ್ಲಿಯೂ ಹರಡಿ ವಿಚಿತ್ರವಾದ ರಚನಾ ವಿಶೇಷದಿಂದ ಬೆಳಗಿ ಬಹುಕಾಲ ಕಳೆದರೂ ಕಳೆಗುಂದದೆ ಮಂಗಳಕರವಾಗಿಯೂ ವಿಚಿತ್ರವಾಗಿಯೂ ವಿರಾಜಿಸುತ್ತಿದ್ದಿತು. ಆಗ ಮಹಾವಿಷ್ಣು ಭಕ್ತನಾದ ಇಂದ್ರದ್ಯುಮ್ನಾದರೂ ಈ ರೀತಿ ಯೋಚಿಸಿದನು. ಹಿಂದೆ ನಾನು ಈ ದೇವಾಲಯದ ರಚನೆಗಾಗಿಯೇ ಇಲ್ಲಿಂದ ಸತ್ಯಲೋಕಕ್ಕೆ ಹೋದೆನು. ಬಹಳ ಕಾಲವಾದ ಬಳಿಕ ಈಗ ನೋಡಲಾಗಿ ಈ ಉತ್ತಮ ಪ್ರಾಸಾದವು ಪೂರ್ಣವಾಗಿರುವುದು. ಇದು ದೇವದೇವನ ಅನುಗ್ರಹದಿಂದಲೇ ನಿರ್ಮಾಣವಾಗಿರುವುದಲ್ಲದೆ ಮನುಷ್ಯ ಪ್ರಯತ್ನದಿಂದ ಆದುದಲ್ಲ ಆದುದಾಗಿಲ್ಲವು. ಆಹಾ, ಸೂರ್ಯಚಂದ್ರರ ಗತಿಯನ್ನು ತಡೆಯುವ ಮನ್ವಂತರ ಸಮಾಪ್ತಿಯತ್ತ ಇಂತಾದರೂ ಈ ಪ್ರಸಾದವು ಅಚ್ಚಳಿಯದೆ ಅಂತೆ ನಿಂತಿರುವುದು ಇದು ದುರ್ಲಭವಾದುದು. ಭೂಲೋಕದ ಮಾನವರು ಕಟ್ಟಿದ ಪ್ರಾಸಾದಗಳೆಲ್ಲವೂ ಹಾವಿನ ಹುತ್ತಗಳಿಗೆ ಸಮಾನವಾದವುಗಳೇ ಸರಿ. ಅವುಗಳು ಹಬ್ಬುವ ಬಳ್ಳಿಗಳಿಂದಲೂ ಬೆಳೆವ ವೃಕ್ಷಗಳಿಂದಲೂ ಸೀಳಿ ಹೋಗುತ್ತವೆಯಾಗಿ ಸ್ವಲ್ಪ ಕಾಲದಲ್ಲಿಯೇ ನಾಶವಾಗತಕ್ಕವು. ನನ್ನಲ್ಲಿ ಅನುಗ್ರಹ ಬುದ್ಧಿಯಿಂದಲೇ ಶ್ರೀಹರಿಯ ಈ ಪ್ರಾಸಾದವು ಆ ಸ್ವಾಮಿಯಿಂದಲೇ ಸುರಕ್ಷಿತವಾಗಿರುವುದು. ಈ ಪ್ರಕಾರವಾಗಿ ಯೋಚಿಸಿದ ಬಳಿಕ ಆ ಭೂಪಾಲನು ತನಗೆ ಸಹಾಯವೆಸಗಲು ತನ್ನೊಡನೆ ಬಂದಿದ್ದ ದೇವತೆಗಳೆಲ್ಲರನ್ನೂ ಕುರಿತು ಈ ರೀತಿಯಾಗಿ ಹೇಳಿದನು. ಎಲೈ ದೇವತೆಗಳಿರ, ಜಗದೀಶನ ಈ ಪ್ರಾಸಾದವನ್ನು ನಾನು ರಚಿಸಿದನೆಂದು ನಾನು ರಚಿಸಿದುದೆಂದು ತಿಳಿಯಿರಿ. ಭಗವಂತನು ಇಲ್ಲಿ ದಾರು ಶರೀರದ ಶರೀರಧರನಾಗಿ ಸಾಕ್ಷಾತ್ತಾಗಿ ಆವಿರ್ಭವಿಸಿದನು. ಆಗ ಅಂತರಿಕ್ಷದಲ್ಲಿ ಅಶರೀರವಾಣಿಯು ನನ್ನನ್ನು ಕುರಿತು, ಅಯ್ಯ ಇಂದ್ರದ್ಯುಮ್ನನೇ, ನೀಲಾಚಲದ ಈ ಶಿಖರದಲ್ಲಿ ಜಗನ್ನಾಥನು ನೆಲೆಸುವುದಕ್ಕಾಗಿ ನೂರು ಹಸ್ತಗಳ ಎತ್ತರವುಳ್ಳ ಎತ್ತರವುಳ್ಳ ಪ್ರಾಸಾದವನ್ನು ನಿರ್ಮಾಣ ಮಾಡು. ಇದರ ಪ್ರತಿಷ್ಠೆಗಾಗಿ ಸಾಕ್ಷಾತ್ ಬ್ರಹ್ಮನು ಸಿದ್ಧರಿಂದಲೂ ಬ್ರಹ್ಮರ್ಷಿಗಳಿಂದಲೂ ಸಹಿತನಾಗಿ ಇಲ್ಲಿಗೈ ತರುವನು ಎಂದು ಹೇಳಿತು. ಆದುದರಿಂದ ಈಗ ಪ್ರತಿಷ್ಠಾ ಸಂಭಾರಗಳನ್ನು ಅಣಿ ಮಾಡುವವರಾರು, ಅವುಗಳನ್ನು ತಿಳಿದಿರುವವರಾರು ಎಂದು ಹೇಳುತ್ತಿರುವ ಆ ದೊರೆಯನ್ನು ಕುರಿತು ಅಧಿಕಾರದಿಂದ ಚ್ಯುತರಾಗಿದ್ದ ಆ ದೇವತೆಗಳು ಹೇಳಿದರು. ದೇವತೆಗಳು ಹೇಳುತ್ತಾರೆ, ಎಲೈ ಇಂದ್ರದ್ಯುಮ್ನನೇ, ಈ ವಿಷಯವು ನಮಗೂ ತಿಳಿದಿರುವುದಿಲ್ಲವು. ನಮ್ಮೆಲ್ಲರಿಗೂ ಗುರುವಾಗಿರುವ ಬೃಹಸ್ಪತ್ಯಾಚಾರ್ಯನಿಗೆ ತಿಳಿದಿರುವುದು. ಆದರೆ ಆತನೀಗ ನಮ್ಮ ವಶದಲ್ಲಿ ಇರುವುದಿಲ್ಲವು. ಆತನು ಸ್ವರ್ಗಲೋಕದಲ್ಲಿ ಮಾತ್ರ ನಮಗೆ ಪುರೋಹಿತನು.
ಪದ್ಮನಿಧಿಯು ಅಂದರೆ ಕುಬೇರನು ಹೇಳುತ್ತಾನೆ, ಸ್ವಾಮಿನ್, ನಾನು ಬ್ರಹ್ಮನ ಅಪ್ಪಣೆಯಂತೆ ಇಲ್ಲಿಗೆ ನಿನ್ನೊಡನೆ ಬಂದಿರುವೆನು. ಈಗ ನಾನು ಮಾಡಬೇಕಾದ ಕಾರ್ಯವಾವುದು, ಯಾವ ಯಾವ ವಸ್ತುವು ಪ್ರಕೃತದಲ್ಲಿ ಬೇಕಾಗಿರುವುದೆಂಬುದನ್ನು ತಿಳಿಸಬೇಕು. ಜೈಮಿನಿಯು ಹೇಳುತ್ತಾನೆ, ಎಲೈ ಮುನಿಗಳಿರ, ಈ ರೀತಿ ಆ ಇಂದ್ರದ್ಯುಮ್ನಾದಿಗಳು ಮಾತನಾಡಿಕೊಳ್ಳುತ್ತಿರುವಂತೆಯೇ ಮೊದಲೇ ಬ್ರಹ್ಮನಿಂದ ಪ್ರೇಷಿತನಾದ ಸಕಲ ಶಾಸ್ತ್ರ ಪಾರಂಗತನಾದ ನಾರದ ಮುನಿಯು ಅವರ ಮುಂಗಡೆ ಬಂದು ನಿಂತನು. ಬ್ರಹ್ಮ ಮಾನಸ ಪುತ್ರನಾದ ಆ ದೇವಮುನಿಯನ್ನು ನೋಡುತ್ತಲೇ ಅಲ್ಲಿದ್ದವರೆಲ್ಲರೂ ಸಂತೋಷಗೊಂಡು ಗೌರವಪೂರ್ವಕವಾಗಿ ಮೇಲಕ್ಕೆದ್ದು ಆತನನ್ನು ಎದುರುಗೊಂಡರು. ಆಗ ಇಂದ್ರದ್ಯುಮ್ನನು ಆರು ಅರ್ಘ್ಯಗಳಿಂದ ಕೂಡಿದ ಅತಿಥಿ ಪೂಜೆಯನ್ನು ಆ ಮುನಿಗೆ ಸಮರ್ಪಿಸಿದನು. ಮಾನವಾಕಾರವನ್ನು ಧರಿಸಿದ್ದ ಆ ದೇವತೆಗಳು ಸಹ ಆತನನ್ನು ಭಕ್ತಿಪೂರ್ವಕವಾಗಿ ನಮಸ್ಕರಿಸಿದರು. ಇಂದ್ರದ್ಯುಮ್ನಾದರೂ ದೇವದೇವನ ಪ್ರತಿಷ್ಠಾ ವಿಧಾನ ವಿಷಯದಲ್ಲಿಯೂ ಅದಕ್ಕೆ ಬೇಕಾದ ಸಂಭಾರಗಳ ವಿಷಯದಲ್ಲಿಯೂ ಈ ರೀತಿ ಆ ಮುನಿಯಲ್ಲಿ ಅರಿಕೆ ಮಾಡಿಕೊಂಡನು. ಓ ಮುನಿಶ್ರೇಷ್ಠ, ನಾನು ನನ್ನ ಪುರೋಹಿತನನ್ನಗಲಿ ಬಹಳ ಕಾಲವಾಗಿ ಹೋಗಿರುವುದರಿಂದ ಈ ಪ್ರತಿಷ್ಠಾ ಕಾರ್ಯಕ್ಕೆ ಯಾವ ಯಾವ ವಸ್ತುಗಳನ್ನು ಸಂಪಾದಿಸಬೇಕೆಂಬ ವಿಷಯವನ್ನು ತಿಳಿಯದವನಾಗಿರುವೆನು. ಆದುದರಿಂದ ಭೋ ಬ್ರಹ್ಮನ್, ಈಗ ನೀನು ಇದೆಲ್ಲವನ್ನು ಆಜ್ಞಾಪಿಸು. ನಾರದ ಮುನೀಂದ್ರ, ಶ್ರೀಹರಿಯ ಪ್ರತಿಷ್ಠೆಗೆ ಶಾಸ್ತ್ರೋಕ್ತವಾದ ಸಮಸ್ತ ಸಂಭಾರ ವಸ್ತುಗಳನ್ನು ತಿಳಿಸುವವನಾಗು. ನಿನ್ನ ಅಪ್ಪಣೆಯಂತೆ ಪದ್ಮನಿಧಿಯಾದ ಈ ಕುಬೇರನು ಅವುಗಳೆಲ್ಲವನ್ನೂ ಸಂಪಾದಿಸಿ ತರುವನು. ಇಲ್ಲಿಗೆ ಶ್ರೀ ಸ್ಕಾಂದ ಮಹಾಪುರಾಣದ ಎರಡನೆಯ ವೈಷ್ಣವ ಖಂಡದ ಪುರುಷೋತ್ತಮ ಕ್ಷೇತ್ರ ಮಹಾತ್ಮ್ಯದ ಜೈಮಿನಿ ಋಷಿ ಸಂವಾದದಲ್ಲಿ ಇಂದ್ರದ್ಯುಮ್ನಕೃತ ಭಗವತ್ ಸ್ತುತಿ ದಾರುಮೂರ್ತಿ ಸ್ಥಾಪನೆಗಾಗಿ ಭಗವಂತನು ಆಜ್ಞಾಪಿಸಿದುದು ಎಂಬ ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.